ಸ್ಯಾಂಡಲ್ವುಡ್ನ ನಟಿ ಮೇಘನ್ ಅವರು ಚಿರುವವರನ್ನ ಕಳೆದುಕೊಂಡು ಬಹಳ ಬೇಸರದಲ್ಲಿದ್ದರು. ಆದರೆ ಈಗ ಸ್ವಲ್ಪ ನೋವಿನಿಂದ ಚೇತರಿಸಿದ್ದಾರೆ. ಆದರೆ ಜೀವನದಲ್ಲಿ ಒಂಟಿಯಾಗಿರುವ ಮೇಘನ್ ಅವರನ್ನ ಎರಡನೇ ಮದುವೆಯಾಗಿ ಅಂತ ಹಲವರು ಒತ್ತಡ ಹಾಕ್ತಿದ್ದಾರಂತೆ. ಅದರಲ್ಲೂ ಅವರ ತಾಯಿ ಎರಡನೇ ಮದುವೆ ಮಾಡ್ಕೋಬೇಕು ಅಂತ ಆಸೆ ಇದೆಯಂತೆ. ಆದರೆ ಮಗಳ ಬಳಿ ಹೇಳಲು ಹಿಂಜರಿಕೆ. ಇನ್ನು ವಿಜಯ ರಾಘವೇಂದ್ರ ಅವರು ತಮ್ಮ ಪ್ರೀತಿಯ ಪತ್ನಿಯನ್ನ ಕಳೆದುಕೊಂಡು ತಮ್ಮ ಮಗನ ಎಜುಕೇಶನ್ ನೋಡ್ಕೊಂಡು ಸಿನಿಮಾ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಆದರೆ ಈಗ ವಿಜಯ ರಾಘವೇಂದ್ರ ಮೇಘನಾ ರಾಜ್ ಮದುವೆಯಾಗ್ತಿದ್ದಾರೆ ಎಂಬ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಹರಿದಾಡ್ತಿದೆ. ಖಾಸಗಿ ಸುದ್ದಿ ವಾಹಿನಿಯ ಫೇಸ್ಬುಕ್ ಪೇಜ್ನಲ್ಲಿ ಮೇಘನಾ ರಾಜ್ ಹಾಗೂ ವಿಜಯ ರಾಘವೇಂದ್ರ ಒಟ್ಟಿಗೆ ಇರುವ ಫೋಟೋವನ್ನ ಶೇರ್ ಮಾಡಿಕೊಂಡಿದ್ದಾರೆ. ಇದಕ್ಕೆ ಸಾವಿರಾರು ಜನ ಕಮೆಂಟ್ಗಳು ಕೂಡ ಮಾಡಿದ್ದಾರೆ. ಬಂದಂತಹ ಕಮೆಂಟ್ಗಳು ಕೂಡ ಇವರಿಬ್ಬರ ಮದುವೆ ಆಗಲಿ ಎನ್ನುವುದೇ ಆಗಿತ್ತು. ಆದರೆ ಈ ಇಬ್ಬರು ಯಾವ ನಿರ್ಧಾರ ತೆಗೆದುಕೊಳ್ತಾರೋ ಅಂತ ಕಾದ್ ನೋಡಬೇಕು. ಈ ನಿರ್ಧಾರ ಕೇವಲ ನೆಟ್ಟಿಗರ್ದು ಮಾತ್ರ. ವೀಕ್ಷಕರೇ, ನಿಮಗೆ ಕೂಡ ಈ ಜೋಡಿ ಇಷ್ಟ ಆಗಬಹುದಾ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ನಮ್ಮ ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.